ನಮ್ಮ ತಂದೆಯವರು ಯಾವ ರೀತಿ ಹೇಳ್ಕೊಟ್ಟಿದ್ರು, ಆ ಮಾರ್ಗದರ್ಶನದಿಂದ ಅವ್ರು ಯಾವ ರೀತಿ ನಮಗೆ ದಾರಿ ತೋರಿಸಿದ್ರು, ಆ ದಾರಿಯಿಂದಲೇ ನಾನು ನಡ್ಕೊಂಡು ಹೋಗ್ತಾ ಇರೋದು, ಹೋಗ್ತಾ ಇದ್ದೀನಿ, ಸಾಯ್ತಂಗ ಹೋಗ್ತೀನಿ. ಆ ದಾರಿಯಿಂದ ಹೋಗಿ ನಾನು ಈ ಸ್ಥಾನಕ್ಕೆ ನಾನು ಬಂದಿರೋದು. ನಾನು ಈ ಚಿಕ್ಕ ವಯಸ್ಸಿನಲ್ಲಿ ನಗರಸಭೆ ಅಧ್ಯಕ್ಷ ಆಗೋಕ್ಕೆ ಕಾರಣ ಅಂದರೆ ಡಾಕ್ಟರ್ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದಲೇ ನಾನು ಅಧ್ಯಕ್ಷ ಆಗಿರೋಕ್ಕೆ ಕಾರಣ ಅಂತ ನಾನು ಖುಷಿಯಿಂದ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಗರಸಭೆ
ನಮ್ಮ ತಂದೆಯವ್ರು ಹೇಳ್ತಾ ಇದ್ರು ಏನಂದರೆ, ಹೆಣ್ಣು ಕೊಡೋಕ್ಕೂ ನಮ್ಮ ತಾತಾನೇ ನಮ್ಮ ತಾಯಿ ಕೊಡೋಕ್ಕೂ ಇಲ್ಲ, ಸಿರಾಗ್ ಹೆಣ್ಣು ಕೊಡಲ್ಲ, ಅಲ್ಲಿ ನೀರಿನ ಸಮಸ್ಯೆ ಐತೆ ಅಂತ ನಮ್ಮ ತಂದೆಯವ್ರು ಹೇಳ್ತಾ ಇದ್ರು. 2002-3ರಿಂದ 3-4ರಿಂದ ನೀರು ಬರ್ತಾ ಇರೋದು, ಹೇಮಾವತಿ ನೀರು ನಮ್ಮ ಸಿರಾಗೆ ಬರ್ತಾ ಇರೋದು. ಬೇರೆ ಪಕ್ಷದವ್ರು ಎಲ್ಲರೂ ಹೇಳ್ತಾರೆ, ಫಸ್ಟ್ ನಮ್ಮ ಸಾಹೇಬ್ರು ಜಯಚಂದ್ರ ಸಾಹೇಬ್ರು MLA ಆದಾಗ ಸೆಂಟ್ರಲ್ ಗೌರ್ಮೆಂಟಿಂದ ತಂದು ಮದ್ದೂರು ಕೆರೆಗೆ ಚಾನಲ್ ಮಾಡಿಸಿರೋದೇ ನಮ್ಮ ಸಾಹೇಬ್ರು. ಟ್ರಾಫಿಕ್ ಸಿಗ್ನಲ್ಸು, ಆಮೇಲೆ CC camera ಎಲ್ಲ ಮೇನ್ ಮೇನ್ ಕಡೆ ಎಲ್ಲ ಐತೆ, ಅಲ್ಲೆಲ್ಲ ನಾವು CC camera ಹಾಕ್ತೀವಿ.
ಅಳವಡಿಕೆ ಬಹಳ ಅವಶ್ಯಕತೆ ಇರುವಂಥದ್ದು. ಒಂದ್ ಕಡೆ ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ, ಸಾಬ್ರು ಬಜೆಟ್ ಮಂಡನೆ ಮಾಡೋರೆ ಸಿದ್ದರಾಮಯ್ಯ ಅವರು ಅಂತಾರೆ.
ಬಜೆಟ್ ಮಂಡನೆ ಮಾಡಿರೋದು ಎಲ್ಲ ಜನಾಂಗದ್ದು, ಎಲ್ಲ ಜನಾಂಗಕ್ಕೋಸ್ಕರ ಬಜೆಟ್ ಮಂಡನೆ ಅವ್ರು ಮಾಡಿರೋದು. ಬರೀ ಸಾಬ್ರಿಗೆಲ್ಲ ಬೇರೆಯವ್ರಿಗೆಲ್ಲ ಎಲ್ಲರಿಗೂ ಮಾಡಿದ್ದಾರೆ ಅವರು. 16ನೇ ಬಜೆಟ್ ಕೊಟ್ಟಿರೋದು ಏಕೈಕ ಮುಖ್ಯಮಂತ್ರಿ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಕುರ್ಚಿ ಶಾಶ್ವತ ಅಲ್ಲ, ನಾವೇನು ಕೆಲಸ ಮಾಡ್ತೀವಿ ಅದು ಶಾಶ್ವತ, ಅದು ಉಳಿಬೇಕು.
ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್. ಯುವಕರನ್ನ ರಾಜಕಾರಣಕ್ಕೆ ಮುಂದೆ ತಗೊಂಬಂದ್ರೆ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ಈ ಒಂದು ವಿಶೇಷ ಸಂದರ್ಶನ. ಶಿರಾ ತಾಲೂಕಿನ ಪ್ರಥಮ ಪ್ರಜೆ ಜೀಶಾನ್ ಮೊಹಮ್ಮದ್ ಅವರು ನಗರಸಭಾ ಅಧ್ಯಕ್ಷರು ನಮ್ ಜೊತೆ ಇದ್ದಾರೆ. ವಿಶೇಷ ಏನಪ್ಪಾ ಅಂತ ಅಂದ್ರೆ, 39ನೇ ಜನ್ಮದಿನದ ಈ ಒಂದು ಖುಷಿ ಕೊಡುವಂತ ಸಂದರ್ಭದಲ್ಲಿ ನಾನು ನಗರಸಭಾ ಅಧ್ಯಕ್ಷರನ್ನ ಸಂದರ್ಶನ ಮಾಡ್ತಾ ಇದ್ದೀನಿ. ಹಾಗೆಲ್ಲ ಬನ್ನಿ, ನಗರಸಭಾ ಅಧ್ಯಕ್ಷರು ಶಿರಾ ನಗರನ ಯಾವ ರೀತಿ ಡೆವಲಪ್ಮೆಂಟ್ಗೆ ತಗೊಂಡು ಹೋಗ್ತಾರೆ, ಏನೆಲ್ಲ ಆಸೆ ಇಟ್ಕೊಂಡಿದ್ದಾರೆ, ಅವ್ರ ಜೊತೆ ವಿಶೇಷವಾಗಿ ಮಾತಾಡೋಣ. ನಗರಸಭಾ ಅಧ್ಯಕ್ಷರು ಜೀಶಾನ್ ಮೊಹಮ್ಮದ್ ನಮ್ ಜೊತೆ. ಸರ್, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಮ್ಮ ಹುಟ್ಟಹಬ್ಬ. Anyway, congratulation, happy birthday sir.
Thank you, thank you, ಧನ್ಯವಾದಗಳು.
ನಗರಸಭಾ ಅಧ್ಯಕ್ಷರು ಯುವಕರಾಗಬೇಕು, ಯುವಕರನ್ನ ರಾಜಕಾರಣಕ್ಕೆ ಮುಂದೆ ತಂದ್ರೆ ಬಹಳಷ್ಟು ಬದಲಾವಣೆಗಳು ಆಗ್ತವೆ ಅಂತ ಮಾತಾಡ್ತೀವಿ ಸರ್. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ
ಇಲ್ಲ, ಅದು ಯುವಕರಾದರೆ ಒಳ್ಳೆಯದು, ಯಾಕಂದರೆ ಆಕ್ಟಿವ್ ಇರ್ತಾರೆ. ಯಾವುದೇ ಇದರಲ್ಲಿ ಯುವಕರು ಇದ್ದರೆ ಒಳ್ಳೆಯದು. ಅದು ನಮ್ಮ ಸಾಹೇಬ್ರ ಚಿಂತನೆಯಿಂದ, ನಮ್ಮ MLA Jayachandra ಸಾಹೇಬ್ರ ಚಿಂತನೆಯಿಂದ, ನಾನು ಅವರು ಆಶೀರ್ವಾದದಿಂದ, ಎಲ್ಲ ನಮ್ಮ ಎಲ್ಲ ಕೌನ್ಸಿಲರ್ ಸಹಾಯದಿಂದ ನಾನು ಅಧ್ಯಕ್ಷ ಆಗಿದ್ದೀನಿ. ನಾನು
ಸರ್? ಹೋದ್ ಸರಿ ನಿಮ್ಮ ಹುಟ್ಟಹಬ್ಬ ಕೂಡ ಆಚರಣೆ ಮಾಡಿದ್ವಿ, ತುಂಬಾ ಬಡವರಿಗೆ ನೀವು ರೇಷನ್ ಕಿಟ್ನ ಹಂಚಿರೋದು ಎಲ್ಲ ನಾವು ನೋಡಿದ್ವಿ ಸರ್. ಪ್ರಸಕ್ತ ಇವತ್ತು ನೀವು ನಗರಸಭಾ ಅಧ್ಯಕ್ಷರು ಸರ್, ಶಿರಾ ನಗರದ ಪ್ರಥಮ ಪ್ರಜೆ, ಏನ್ ಫೀಲ್ ಆಗುತ್ತೆ ಸರ್ ನಿಮ್ಗೆ?
ಏನು ಫೀಲ್ ಆಗೈತೆ ಅಂದರೆ ನನಗೆ ಒಂದು ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಈ ವಯಸ್ಸಿನಲ್ಲಿ ನಾನು ನಗರದ ಪ್ರಥಮ ಪ್ರಜೆ ಆಗಿದ್ದೀನಿ. ಆ ದೇವರು, ಆ ಭಗವಂತ ಅಲ್ಲಾನ ದುವಾದಿಂದ ನಾನು ಆಗಿದ್ದೀನಿ. ಆಮೇಲೆ ಮೊಟ್ಟ ಮೊದಲಾಗಿ ನಾನು ನಮ್ಮ ಜಯಚಂದ್ರ ಸಾಹೇಬರ ಆಶೀರ್ವಾದದಿಂದ ನಗರಸಭೆ ಅಧ್ಯಕ್ಷ ಆಗಿ, ಆಮೇಲೆ ನಮ್ಮ ತಂದೆಯವರು ಯಾವ ರೀತಿ ಹೇಳ್ಕೊಟ್ಟಿದ್ರು, ಆ ಮಾರ್ಗದರ್ಶನದಿಂದ ಅವ್ರು ಯಾವ ರೀತಿ ನಮಗೆ ದಾರಿ ತೋರಿಸಿದ್ರು, ಆ ದಾರಿಯಿಂದಲೇ ನಾನು ನಡ್ಕೊಂಡು ಹೋಗ್ತಾ ಇರೋದು, ಹೋಗ್ತಾ ಇದ್ದೀನಿ, ಸಾಯ್ತಂಗ ಹೋಗ್ತೀನಿ. ಆ ದಾರಿಯಿಂದ ಹೋಗಿ ನಾನು ಈ ಸ್ಥಾನಕ್ಕೆ ನಾನು ಬಂದಿರೋದು.
ಸರ್, ಈಗ ಏನೇ ಕೆಲಸ ಮಾಡಿದ್ರು ಸಾಕಷ್ಟು ವೈರಲ್ ಆಗುತ್ತೆ ಸರ್. ಇವಾಗ ಸೋಷಿಯಲ್ ಮೀಡಿಯಾ ಇದೆ, ಆ ಫೋನ್ ಇದ್ದಾವೆ, ಪ್ರಿಂಟ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ಎಲ್ಲನೂ ಕೂಡ ಸುದ್ದಿ ಬೆಳಿಗ್ಗೆ ಆಯ್ದಂಥ ಸುದ್ದಿ 5 ನಿಮಿಷದಾಗ ಗೊತ್ತಾಗುತ್ತೆ ಸರ್. ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷಕ್ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಪ್ರಥಮ ಸೂಡಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಏನು ಅನ್ನಿಸ್ತು ಸರ್? ರಾಜಕಾರಣವಾಗಿ ನಾವು ಮುಂದೆ ಬರ್ತೀವಿ, ನಮ್ಮ ತಂದೆಯವರು ಬೆಳೀತಾವ್ರೆ, ನಾನು ಅಧ್ಯಕ್ಷರಾಗಿ ಆಡಳಿತ ನಡೆಸ್ತೀನಿ ಅನ್ನೋದೇನಾದರೂ ಕಾನ್ಸೆಪ್ಟ್ ಇತ್ತಾ ಸರ್ ನಿಮಗೆ?
ಇಲ್ಲ, 100%. ಯಾಕಂದರೆ ನಾನು ನನ್ನ ತಂದೆಯವ್ರು ಏನು ಮಾಡ್ತಾ ಇದ್ದಾರೆ, ಏನು ಮಾಡಿ ಹೋಗಿದ್ದಾರೆ, ಅವ್ರೇನು ಮಾಡ್ತಾ ಇದ್ರು ಅದು ನೋಡಿನೇ ನಾನು ಬಂದಿರೋದು.
ರಾಜಕಾರಣ.
ನನ್ನ ಆ ರಾಜಕಾರಣ ನೋಡಿನೇ ನಾನು ಬೆಳೀತಾ ಇರೋದು, ಬೆಳೆದಿರೋದು. ಅದಕ್ಕೆ ನನಗೆ ನಮ್ಮ ತಂದೆಯವರು ಒಂದು 15 ವರ್ಷ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು. ಆಮೇಲೆ ಸೂಡಾ ಪುರಸಭೆ ಅಧ್ಯಕ್ಷರಾಗಿದ್ದರು. 2000 ಪುರಸಭೆ ಅಧ್ಯಕ್ಷರಾಗಿದ್ದರು. ಆಮೇಲೆ ಸೂಡಾ ಅಧ್ಯಕ್ಷರು ಅವರೇ ಆಗಿದ್ದು. ಆಮೇಲೆ ತುಂಬ ಅಂದರೆ ಅದು ಅವರು ಯಾವ ರೀತಿ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ದುಡಿದಾರಂದರೆ ಅದು ಹೇಳೋಕ್ಕಾಗಲ್ಲ. ಆ ರೀತಿ ಅವರು ದುಡಿದಾರೆ. ಅದು ಎಲ್ಲರಿಗೂ ಗೊತ್ತು, ಶಿರಾ ತಾಲೂಕು ಜನಕ್ಕೆ ಎಲ್ಲರಿಗೂ ಗೊತ್ತು ಬಿಡಿ ಅದು.
ಐತಿಹಾಸಿಕ ಶಿರಾ ನಗರ ಅಂತ ಹೇಳ್ತೀವಿ ಸರ್. ಶಿರಾದಲ್ಲಿ ರಾಜಕಾರಣ ಹುಟ್ಟೋದೇ ನೀರು. ಮದ್ಲೂರು ಕೆರೆ ಆಗಿರ್ಬೋದು, ಶಿರಾ ಕೆರೆ ಆಗಿರ್ಬೋದು, ಕಳ್ಳಂಬೆಳ್ಳ ಕೆರೆ ಆಗಿರ್ಬೋದು, ಈ ನೀರಿನ ಕಾನ್ಸೆಪ್ಟ್ನ ಮುಂದೆ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ BJP ಸರ್ಕಾರನೂ ಕೂಡ ಇಲ್ಲಿ ಮೊದಲನೇ ಸತಿ ಅಧಿಕಾರನ ಪಡೆಯುತ್ತೆ. ಮತ್ತೆ ಪುನಃ ನೀರಿನ ಹರಿಕಾರರು ಭಗೀರಥ ಅಂತಾನೆ ಹೆಸರು ಪಡೆದಿರುವಂಥ ಜಯಚಂದ್ರ ಅವರು ಶಾಸಕರಾಗ್ತಾರೆ. ಕಾಂಗ್ರೆಸ್ ಪಕ್ಷ ಕೂಡ ರಾಜ್ಯದಲ್ಲಿ ಸರ್ಕಾರ ನಡೆಸ್ತಿದೆ. ಇವರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಇಲ್ಲಿ ನಿಮ್ಮ ಶಾಸಕರು, ಈಗ ನೀವು ನಗರಸಭಾ ಅಧ್ಯಕ್ಷರು. ಶಿರಾ ನಗರವನ್ನ ಬದಲಾವಣೆ ಮಾಡಬೇಕು ಅಂತ ಅಂದ್ರೆ ಏನೆಲ್ಲ ದಿಟ್ಟ ಹೆಜ್ಜೆ ಇಡ್ತಾ ಇದ್ದೀರಾ ಸರ್?
ಇವಾಗ ಮೇನ್ ಫಸ್ಟು ನೀವು ಹೇಳ್ದಂಗೆ ನೀರು ಇಲ್ಲ ಅಂದರೆ, ನೀರು ಇರಲಿಲ್ಲ ಅಂದರೆ ಶಿರಾ ನಗರ ಎಷ್ಟು ಬೆಳೀತಾ ಐತೆ, ಎಷ್ಟು ಸುಂದರವಾಗಿ ಬೆಳೆದೈತೆ, ಬೆಳೀತಾ ಐತೆ. ಅದಕ್ಕೆ ಅದು ಅಷ್ಟು ಬೆಳೆಯೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ, ನೀರು ಇರ್ತಾ ಇರಲಿಲ್ಲ. ಅಂದರೆ ಸುಮಾರು 25 ವರ್ಷದಿಂದ 2002-3ರಿಂದ 3-4ರಿಂದ ನೀರು ಬರ್ತಾ ಇರೋದು, ಹೇಮಾವತಿ ನೀರು ನಮ್ಮ ಸಿರಾಗೆ ಬರ್ತಾ ಇರೋದು. ಆಮೇಲೆ ನಮ್ಮ ಜಯಚಂದ್ರ ಬೇರೆ ಪಕ್ಷದವ್ರು ಎಲ್ಲರೂ ಹೇಳ್ತಾರೆ, ಫಸ್ಟ್ ನಮ್ಮ ಸಾಹೇಬ್ರು ಜಯಚಂದ್ರ ಸಾಹೇಬ್ರು MLA ಆದಾಗ ಸೆಂಟ್ರಲ್ ಗೌರ್ಮೆಂಟಿಂದ ತಂದು ಮದ್ಲೂರು ಕೆರೆಗೆ ಚಾನಲ್ ಮಾಡಿಸಿರೋದೇ ನಮ್ಮ ಸಾಹೇಬ್ರು. ಇವಾಗ ನೋಡಿ, ಈ ವರ್ಷ ಶಿರಾ ತಾಲೂಕಲ್ಲಿ ಮಳೆ ಇಲ್ಲ, ಮಳೆ ಬಂದಿಲ್ಲ ಈ ವರ್ಷ. ಆದರೂ ಎಲ್ಲ ಕೆರೆ ಹೋಗೋಗಿ ನೋಡಿ ಹೇಮಾವತಿ ನೀರು ಎಲ್ಲ ಕೆರೆಗಳು ತುಂಬ ಐತೆ. ಅದಕ್ಕೆ ಕಾರಣ ಯಾರಂತ ಎಲ್ಲರಿಗೂ ಗೊತ್ತು. ಜಯಚಂದ್ರ ಸಾಹೇಬ್ರು ಶಿರಾಗೆ ಬರ್ತಾ ಇರಲಿಲ್ಲ ಅಂದರೆ ನಮ್ಮ ಪರಿಸ್ಥಿತಿ, ಬೇರೆಯವ್ರ ಪರಿಸ್ಥಿತಿ, ಎಲ್ಲರ ಪರಿಸ್ಥಿತಿ ಏನಾಗ್ತಾ ಇತ್ತು? ಯಾಕಂದ್ರೆ ತುಂಬ ಕಷ್ಟ ಐತೆ. ನೀರು ಬರ್ತಾ ಇರಲಿಲ್ಲ ಅಂದರೆ ತುಂಬ ಕಷ್ಟ ಆಯಿತು, ಆಗ್ತಾ ಇರಲಿಲ್ಲ, ಜೀವನ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಏನು ಇಷ್ಟು ಸಿರಾ ಎಷ್ಟು ಡೆವಲಪ್ಮೆಂಟ್ ಆಗಕ್ಕೂ ಆಗ್ತಾ ಇರಲಿಲ್ಲ. ಎಲ್ಲ ಹಸಿರು ಆಗೈತೆ, ಹಸಿರು ಆಗೈತೆ ಎಲ್ಲ. ಇದು ಆ ಕಡೆ ಶಿವಮೊಗ್ಗ ಸೈಡ್ ಹೆಂಗಿತ್ತು ಮಲೆನಾಡು ಆ ಥರ ಕಾಣುತ್ತೆ ನಮ್ಮ ಸಿರಾ.
ಮಲೆನಾಡು. ಹಾಗಾದ್ರೆ ಬನ್ನಿ, ಶಿರಾನಗರದ ಐತಿಹಾಸಿಕ ಹೆಸರುವಾಸಿಯಾಗಿರುವಂತಹ ದೊಡ್ಡ ಕೆರೆಗೆ ನಗರಸಭಾ ಅಧ್ಯಕ್ಷರ ಜೊತೆ ಒಂದು ವೀಕ್ಷಣೆ ಮಾಡೋಣ. ಸರ್, ಕೆರೆ ಬಗ್ಗೆ ಹೇಳೋದಾದ್ರೆ ಸರ್?
ನೋಡಿ, ಬರದ ನಾಡಿನ ಭಗೀರಥರು, ಹೇಮಾವತಿ ಹರಿಕಾರರು ಅಂತ ಸುಮ್ಮನೆ ಹೇಳಲ್ಲ, ನಾವು ಸುಮ್ಮನೆ ಹೇಳಲ್ಲ. ಈ ಕೆರೆ ನೋಡಿ, ಮಳೆ ಇಲ್ಲ ಏನಿಲ್ಲ ಈ ವರ್ಷ. ಕೆರೆ ಎಷ್ಟು ನೀರೈತೆ, ಎಲ್ಲ ಕೆರೆ ತುಂಬೈತೆ, ದೊಡ್ಡ ಕೆರೆ ತುಂಬೈತೆ. ಎಲ್ಲಿ ಎಲ್ಲ ಯಾವ ಸಿರಾ ತಾಲೂಕಲ್ಲಿ ಎಲ್ಲಿ ನೋಡಿದ್ರು ಕೆರೆ ತುಂಬೈತೆ. ನಾವು ಅವ್ರು ಜಯಚಂದ್ರ ಸಾಹೇಬ್ರು ಬರೀ ಇದ್ದಲ್ಲ, ಅವ್ರು ಬರ್ತಾ ಇರ್ಲಿಲ್ಲ ಅಂದ್ರೆ ಒಂದು ನಮ್ಮ ತಂದೆಯವ್ರು ಹೇಳ್ತಾ ಇದ್ರು ಏನಂದ್ರೆ, ಹೆಣ್ಣು ಕೊಡಕ್ಕೂ ನಮ್ಮ ತಾತಾನೇ ನಮ್ಮ ತಾಯಿ ಕೊಡಕ್ಕೂ ಇಲ್ಲ, ಸಿರಾಗ್ ಹೆಣ್ಣು ಕೊಡಲ್ಲ, ಅಲ್ಲಿ ನೀರಿನ ಸಮಸ್ಯೆ ಐತೆ ಅಂತ ನಮ್ಮ ತಂದೆಯವ್ರು ಹೇಳ್ತಾ ಇದ್ರು.
ಹೌದು ಹೌದು.
ಒಂದು ತಿಂಗ್ಳಿಗೆ ಒಂದ್ಸತಿ ನೀರು ಬರ್ತಾ ಇತ್ತು ಅವಾಗ. ಇವಾಗ 3-4 ದಿವಸ, 5 ದಿವಸ, 6 ದಿವಸಕ್ಕೆ ಒಂದ್ಸತಿ ನೀರು ಕೊಡ್ತಾ ಇದ್ದಾರೆ. ಇದು ನೀರು ಇರಲಿಲ್ಲ ಅಂದರೆ, ಜಯಚಂದ್ರ ಸಾಹೇಬ್ರು ಸಿರಾಗ್ ಬರ್ತಾ ಇರಲಿಲ್ಲ ಅಂದರೆ, ಸಿರಾ ತಾಲೂಕಿಗೆ ಕಾಲು ಇಕ್ತಾ ಇರಲಿಲ್ಲ ಅಂದರೆ ನಮ್ಮ ಪರಿಸ್ಥಿತಿ ಏನಾಗ್ತದೋ ಅದು ಸ್ವಲ್ಪ ಯೋಚನೆ ಮಾಡಬೇಕು. ರಾಜಕಾರಣ ಬೇಡ, ಇದು ಒಂದ್ಸತಿ ಎಲ್ಲರೂ ನಾವು ಯೋಚನೆ ಮಾಡಬೇಕು. ಆಮೇಲೆ
ಅಂತಹ ನಾಯಕರು ಕೈ ಕೆಳಗಡೆ ನೀವು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ ಸರ್.
ಅಲ್ಲೆಲ್ಲ ಅಂಥ ನಾಯಕರು ಸಿಕ್ಕಿರೋದೇ ನಮ್ಮ ಪುಣ್ಯ, ಅಂಥ ನಾಯಕರು ಸಿಕ್ಕಿದ್ ನಮ್ಮ ಪುಣ್ಯ. ಅಂಥ ನಾಯಕರು ಕೆಳಗಡೆ ನಾವು ರಾಜಕಾರಣ ಮಾಡ್ತಾರೋ ನಮ್ಮ ಅದೃಷ್ಟ ಅನ್ಕೊಂತೀನಿ ನಾನು.
ಸರ್, ಬಜೆಟ್ ಕೂಡ ಮಂಡನೆ ಆಯಿತು ನಿನ್ನೆ ತಾನೇ. ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ ಸಾಬ್ರು ಬಜೆಟ್ ಮಂಡನೆ ಮಾಡೋರೆ ಸಿದ್ದರಾಮಯ್ಯ ಅವರು ಅಂತಾರೆ. ಇದ್ರ ಬಗ್ಗೆ ಒಂದು ವರ್ಡಲ್ಲಿ ಪ್ರತಿಕ್ರಿಯೆ ಏನು ಸರ್ ನಿಮ್ದು?
ಅಲ್ಲ ನೋಡಿ, ಸಿದ್ದರಾಮಯ್ಯ ಸಾಹೇಬರು ಎಲ್ಲ ವರ್ಗದ ನಾಯಕರು, ಅವರು ಎಲ್ಲ ಜನಾಂಗದ ನಾಯಕರು.
ಹಾಂ
ಅವ್ರು ಬಡ್ಜೆಟ್ ಮಂಡನೆ ಮಾಡಿರೋದು ಎಲ್ಲ ಜನಾಂಗದ್ದು, ಎಲ್ಲ ಜನಾಂಗಕ್ಕೋಸ್ಕರ ಬಜೆಟ್ ಮಂಡನೆ ಅವ್ರು ಮಾಡಿರೋದು. ಬರೀ ಸಾಬ್ರಿಗೆಲ್ಲ ಬೇರೆಯವ್ರಿಗೆಲ್ಲ ಎಲ್ಲರಿಗೂ ಮಾಡಿದ್ದಾರೆ ಅವರು. ಎಲ್ಲ ಜನಾಂಗದ ನಾಯಕರು ಅವರು. 16ನೇ ಬಜೆಟ್ ಕೊಟ್ಟಿರೋದು ಏಕೈಕ ಮುಖ್ಯಮಂತ್ರಿ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಮೊದಲು ಹೇಳ್ದಂಗೆ ಜಯಚಂದ್ರ ಸಾಹೇಬ್ರೆ ಸಿಕ್ಕಿರೋದು ನಮಗೆ ಪುಣ್ಯ. ಯಾಕಂದರೆ ಬರೀ ನೀರಲ್ಲ, ಡಿಪ್ಲೊಮಾ ಕಾಲೇಜು, ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲು, ಆಮೇಲೆ ಇಂಡಸ್ಟ್ರಿಯಲ್ ಏರಿಯಾ, ಇನ್ನೂ ಏನೇನೋ ಯೋಜನೆಗಳು ಇದಾವೆ. ಅದು ಡಿಸ್ಟಿಕಲ್ಲಿ ಎಲ್ಲೂ ಆಗಿಲ್ಲ, ಅದು ಸಿರಾದಲ್ಲಿ ಆಗ್ತೈತೆ. ಡಿಸ್ಟಿಕಲ್ಲೂ ಆಗಲಿಲ್ಲ, ಅದು ಸಿರಾದಲ್ಲಿ ಆಗ್ತದೆ. ಮುಂದೆ ಯೋಜನೆಗಳು ಏನಂದರೆ, ಇವಾಗ ನಮ್ಮ ಮೇನ್ ಟೌನ್ ಅಭಿವೃದ್ಧಿ ಆಗಬೇಕು, ಯಾವ ಥರ ಮಾಡಬೇಕು, ಅದು ಒಂದು ನಾನು ಒಂದು ಎಸ್ಟಿಮೇಟ್ ರೂಪಿಸಿದ್ದೀನಿ. ಸುಮಾರು ಒಂದು 50 ಕೋಟಿದು ಒಂದು ಎಸ್ಟಿಮೇಟ್ ನನ್ನ ಸಾಹೇಬರು ಮಾರ್ಗದರ್ಶನದಿಂದ ಅವ್ರು ಹೇಳಿದ್ರು ಒಂದು ಎಸ್ಟಿಮೇಟ್ ಮಾಡಿಸು ಅಂತ. ಒಂದು 50 ಕೋಟಿದು ಒಂದು ಎಸ್ಟಿಮೇಟ್ ಮಾಡಿದ್ದೀನಿ. ಅದ್ರ ಪ್ರಕಾರ ಎಲ್ಲೆಲ್ಲಿ ಯಾವ ಯಾವ ವಾರ್ಡು ಎಲ್ಲ 31 ವಾರ್ಡಲ್ಲೂ ಒಂದು 50 ಕೋಟಿದು ಎಸ್ಟಿಮೇಟ್ ರೆಡಿ ಮಾಡಿದ್ದೀನಿ. ಶೀಘ್ರದಲ್ಲಿ ಅದೂ ಅನುದಾನ ತರಕ್ಕೆ ನಾನು ನಮ್ಮ ಸಾಹೇಬರು ಮಾಡ್ತಾರೆ ಅದನ್ನು. ಆಮೇಲೆ ನಾನು ಬಂದ ಮೇಲೆ ಇದು ಅಮೃತ್ 2.0 JJM ಅಂತ ಒಂದು ಯೋಜನೆ, ಮನೆ ಮನೆ ಗಂಗೆ ಅಂತ, ಅದು ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ ಸರ್. ಹಾಂ ಹಾಂ
ಅದು ಎಲ್ಲ ಕಡೆ ಸಿರಾ ಟೌನಲ್ಲಿ ಎಲ್ಲ 30 ಹೆಚ್ಚು ಕಡಿಮೆ ಎಲ್ಲ ವಾರ್ಡಲ್ಲೂ ಕೆಲಸ ನಡೀತೈತೆ. ಅದು ಹೆಂಗೆ ಮೀಟರ್ ಸಿಸ್ಟಮ್, ಅದು ಆಗಿಬಿಟ್ರೆ ಮೀಟರ್ ಸಿಸ್ಟಮ್ ಬರುತ್ತೆ. ಆಮೇಲೆ ನೀರು ತುಂಬ ಒಂದು ಇವಾಗ ನೀರು 50% ನೀರು ವೇಸ್ಟ್ ಹೋಗ್ತೈತೆ, ತುಂಬ ವೇಸ್ಟ್ ಹೋಗ್ತೈತೆ.
ಹ್ಞೂ ಹ್ಞೂ
ಅದು ಬಂದುಬಿಟ್ರೆ ಅನುಕೂಲ ಆಗುತ್ತೆ. ಆಮೇಲೆ ನೀರು ವೇಸ್ಟ್ ಹೋಗೋದು ಅದು ಆಗಲ್ಲ, ವೇಸ್ಟ್ ಆಗಲ್ಲ. ಆಮೇಲೆ ಇಲ್ಲಿ ಒಂದು WTP, ಇನ್ನೊಂದು WTP ನಾವು ಕಟ್ತಾ ಇದ್ದೀವಿ ಈ ಕಡೆ. ಅಲ್ಲಿ ಇವಾಗ ಹೆಂಗಿದ್ದು ಪಂಪಸ್ ಐತೆ, ಆ ಥರದ್ದು ಇನ್ನೊಂದು ಆ ಕಡೆ ನಾವು ಕಟ್ತಾ ಇದ್ದೀವಿ ಹೊಸದಲ್ಲಿ.
ಹೊಸದಲ್ಲಿ ನಿರ್ಮಾಣ ಮಾಡ್ತಾ ಇದೆ. ಹಾಂ ಹಾಂ
JJMನ ಅಮೃತ್ 2.0ನಲ್ಲೇ ಅದರಲ್ಲೇ ಅವರು ಸ್ಟಾರ್ಟ್ ಮಾಡ್ತಾರೆ. ಒಂದು 2-3 ದಿವಸ ಒಳಗಡೆನೆ ಅದನ್ನು ಕೆಲಸ ಆಗುತ್ತೆ.
ಅಂದರೆ
ಅದಾಯ್ತಂದರೆ ಇವಾಗ ಇನ್ನೊಂದು ಪಂಪ್ ಹೌಸ್ ಐತೆ ನಮ್ಮದು, ಅದು ಒಂದು ಆಗಿಬಿಟ್ರೆ ಆಮೇಲೆ ಇದು ಪೈಪ್ ಲೈನ್ ಸಪ್ರೇಟ್ ಇರುತ್ತೆ.
ಹಾಂ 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 ಹಾಂ
ಇನ್ನೂ ತುಂಬ 24 ಗಂಟೆ ನೀರು ಕೊಡ್ತೀವಿ ನಾವು ಶಿರಾ ನಗರಕ್ಕೆ.
ಹಾಂ ಹಾಂ ಶಿರಾನಗರಕ್ಕೆ
ನಮ್ಮ ಜಯಚಂದ್ರ ಸಾಹೇಬ್ರು ಅವ್ರದ್ದು ಮಾರ್ಗದರ್ಶನದಿಂದ ಎಲ್ಲ ಕೌನ್ಸಿಲರ್ 31 ಕೌನ್ಸಿಲರ್ ಸಹಕಾರದಿಂದ ನಾವೆಲ್ಲ 24 ಗಂಟೆ ನೀರು, ಯಾಕಂದರೆ ನೀರೈತೆ ನಮಗೆ, ಎಲ್ಲೋ ಸಿರಾ ಟೌನಲ್ಲಿ ನೀರೈತೆ, ನಾವು ನೀರು ಸಫಿಷಿಯೆಂಟಲ್ಲಿ ಆರಾಮಾಗಿ ಕೊಡ್ಬೋದು, ನಾವು ವೇಸ್ಟ್ ಆಗಲ್ವಲ್ಲ.
ಸಹಕಾರ. ಹ್ಞೂ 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 ಓಕೆ.
ನಲ್ಲಿ ಆನ್ ಮಾಡಿದ ತಕ್ಷಣ ನೀರು ಬರುತ್ತೆ, ಆ ಥರ ನಾವು ಮಾಡ್ತೀವಿ.
ಎಸ್ ಅಧ್ಯಕ್ಷರೇ, ಈಗ ನಾವು ನಗರದ ಮಧ್ಯಭಾಗದಲ್ಲಿ ಹೋಗ್ತಾ ಇದ್ದೀವಿ. ನೀವು ಕೂಡ ಲೆಫ್ಟ್ ಮತ್ತು ರೈಟ್ ಎರಡೂ ವೀಕ್ಷಣೆ ಮಾಡ್ತಾ ಇದ್ದೀರಾ. ಐತಿಹಾಸಿಕ ಶಿರಾನಗರ ಅಂತ ನಾವು ಕರಿತೀವಲ್ಲ, ಇದು ಇನ್ನೂ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗಬೇಕು ಅಂತ ನೀವು ಆಸೆ ಪಡ್ತೀರಾ ಅಂತ?
ನೋಡಿ, ಇವಾಗ ಐತಿಹಾಸಿಕ ಸಿರಾನಗರದಲ್ಲಿ ಐತಿಹಾಸಿಕ ಕೆಲಸಗಳು ನಡೀತವೆ, ಮುಂದಿನ ದಿನಗಳಲ್ಲಿ ನಡೀತವೆ. ಇವಾಗ ಇಲ್ಲಿ ಜಸ್ಟ್ ನೋಡಿ, ಇದು JJM Amrit 2.0 ಕೆಲಸ ನಡೀತಾ ಐತೆ. ಇದು ನಡೀತಾ ಇರೋದು ಲೆಫ್ಟ್ ಸೈಡಲ್ಲಿ ಏನು ಇವಾಗ ಎಲ್ಲ ಮಣ್ಣೆಲ್ಲ ಹಾಕೋರಲ್ಲ, ಇದೆಲ್ಲ ನಡೀತಾ ಇರೋದೆ. JJM ಕೆಲಸ ನಡೀತಾ ಇರೋದು. ಮೇನ್ ನಮ್ಮ ಪಂಪ್ ಹೌಸಿಂದ ಮೇನ್ ಲೈನ್ ಹೋಗ್ತಾ ಇರೋದು, ಇದು ಎಲ್ಲ ಕಡೆ ಹೋಗ್ತಾ ಇರೋದು, ಲಿಂಕ್ ಆಗ್ತಾ ಇರೋದು, ಲಿಂಕ್ ಮಾಡ್ತಾ ಇರೋದು. ನೋಡಿ ಎಲ್ಲ ಇದು ಅಮೃತ್ 2.0 ಕೆಲಸ ಇದು ಇಲ್ಲಿ ಮಾಡ್ತಾ ಇದಾರಲ್ಲ.
ಹಾಂ ಹಾಂ ಹಾಂ
ಇದೆಲ್ಲ ಅದೇ ಕೆಲಸ ಮಾಡ್ತಾರೆ. ಟೋಟಲ್ ಸಿರಾದಲ್ಲಿ ಸುಮಾರು 80 ಕೋಟಿದು ಅದು ಪ್ರಾಜೆಕ್ಟ್.
ಸರ್,
ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟಿಂದ 80 ಕೋಟಿ ಪ್ರಾಜೆಕ್ಟ್ ನಾನು ಬಂದ ಮೇಲಿಂದ ಅದು ಶುರು ಮಾಡಿಸಿದೆ.
ಈಗ ಹಗೆದು ತೋಡಿ ಎಲ್ಲ ಆದಮೇಲೆ ಅದ್ರ ಮೇಲೆ ಮತ್ತೆ ಫುಟ್ಪಾತ್ ಅಭಿವೃದ್ಧಿ ಆಗಬೇಕು, ಅವಾಗ ಮಾತ್ರ ನಮ್ಮ ಊರು ಚೆನ್ನಾಗಿ ಕಾಣಿಸ್ತದೆ ಸರ್. ಈಗ ಅದು ಇದೆಯಾ ಕಾನ್ಸೆಪ್ಟ್ ನೆಕ್ಸ್ಟು?
ಅಲ್ಲಲ್ಲ, ಫುಟ್ಪಾತು ಎಲ್ಲ ಕಡೆ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಇದು ಮೀಡಿಯನ್ ಲೈಟ್ಸ್ ಇವಾಗ ಇಲ್ಲಿಲ್ಲ, ಮಧ್ಯ ರೋಡಲ್ಲಿಲ್ಲ ಮೀಡಿಯನ್ ಲೈಟ್ಸು, ಆ ಕಡೆ ಇದೆ ಇದು ಮೀಡಿಯನ್ ಲೈಟು.
ಹ್ಞೂ ಹ್ಞೂ ನಗರ ಭಾಗದಲ್ಲಿ ಸ್ವಲ್ಪ ಕಡೆ ಇದೆ, ಸ್ವಲ್ಪ ಕಡೆ ಇದೆ.
ಸ್ವಲ್ಪ ಕಡೆ ಐತೆ, ಸ್ವಲ್ಪ ಕಡೆ ಮೀಡಿಯನ್ ಲೈಟ್ಸ್ ಇಲ್ಲ.
ಇಲ್ಲ.
ಅದಕ್ಕೆ ನಮ್ಮ ಶಾಸಕರು ಏನು ಮಾಡಿದ್ದಾರೆ ಅಂದರೆ, ಟೋಟಲ್ ನಗರ ಟೌನಲ್ಲಿ ಟೋಟಲ್ ನಾವು ಮೀಡಿಯನ್ ಲೈಟ್ ಚೇಂಜ್ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ ಹಾಂ
ಎಲ್ಲ ಹೊಸದು ಹಾಕ್ಸ್ತಾ ಇದ್ದೀವಿ.
ಹ್ಞೂ ಹಾಂ ಹಾಂ ಹ್ಞೂ
ಒಂದು ಚೆನ್ನಾಗಿ ಕಾಣಬೇಕು ನಮ್ಮ ನಗರ, ಚೆನ್ನಾಗಿ ಕಾಣಬೇಕಂತ ಎಲ್ಲ ತೆಗ್ದು ಹೊಸದು ನಾವು ಹಾಕ್ತಾ ಇದ್ದೀವಿ.
ಎಸ್ ವೀಕ್ಷಕರೇ, ಒಬ್ಬ ರಾಜಕಾರಣಿಯ ಸಂದರ್ಶನ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಭಾಗದಿಂದ, ನಮ್ಮ ಕಡೆಯಿಂದ ಶಿರಾ ನಗರಕ್ಕೆ ಏನು ಅಭಿವೃದ್ಧಿ ಆಗುತ್ತೆ ಅನ್ನೋದು ಬಹಳ ಮುಖ್ಯ ಇರ್ತೈತೆ. ಹಾಗಾಗಿ ಅಧ್ಯಕ್ಷರನ್ನ ನಾನು ಈ ಜಾಗದಲ್ಲಿ ಕರ್ಕೊಂಡ್ಬಂದಿದ್ದೀವಿ. ಅಧ್ಯಕ್ಷರೇ, ಶಿರಾ ಎಂಟ್ರಿ ಆದ ತಕ್ಷಣ ಐತಿಹಾಸಿಕ ನಗರ, ಜನ ಅಬ್ಸರ್ವ್ ಮಾಡೋ ಅಂಥದ್ದು ಈ ಪ್ರದೇಶ. ಈ ಪ್ರದೇಶದ ಅಭಿವೃದ್ಧಿ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ
ಎಲ್ಲ ಇದು ಒಂದು ಹೇಳಬೇಕಂದ್ರೆ ಇದು ಎಲ್ಲ ನೋಡಿ, ಇವಾಗ ಇಲ್ಲಿ ಮೀಡಿಯನ್ ಲೈಟ್ಸ್ ಇಲ್ಲ, ಇಲ್ಲಿ ಮೀಡಿಯನ್ ಲೈಟ್ಸ್ ಇಲ್ಲ. ಇವಾಗ ಇದಿಲ್ಲಿ ಎಲ್ಲ ಮೀಡಿಯನ್ ಲೈಟ್ಸ್ ಬರುತ್ತೆ, ಮಧ್ಯೆ ಎಲ್ಲ ಲೈಟ್ಸ್ ಎಂಟ್ರೆನ್ಸ್ ಐತಲ್ಲ ಅಲ್ಲಿವರೆಗೂ ಮೀಡಿಯನ್ ಲೈಟ್ಸ್ ಬರುತ್ತೆ. ಆಮೇಲೆ ಇಲ್ಲಿ ಈ ಭಾಗದಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಒಂದು ವಾಕಿಂಗ್ ಟ್ರ್ಯಾಕು ಮಾಡೋಣ ಅಂತ ನಮ್ಮ ಶಾಸಕರು ಬಂದು ಈ ಜಾಗಕ್ಕೆ ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಆಮೇಲೆ ಸುಮಾರು ಒಂದು 70ರಿಂದ 80 ಲಕ್ಷವರೆಗೂ ಒಂದು ಈ ಜಾಗದಲ್ಲಿ ಒಂದು ವಾಕಿಂಗ್ ಟ್ರ್ಯಾಕ್ ಮಾಡ್ತೀವಿ. ಆಮೇಲೆ ಜಾಜಿಕಟ್ಟೆ, ಜಾಜಮ್ಮನ ಕಟ್ಟೆ, ಅಲ್ಲಿನೂ ಒಂದು ರೈಟ್ ರೌಂಡ್ ಎಲ್ಲ ಒಂದು ಸುಂದರವಾದ ಒಂದು ಪಾರ್ಕಿಂಗ್ ಟ್ರ್ಯಾಕ್ ಮಾಡೋಣ ಅಂತ ನಮ್ಮ ಸಾಹೇಬರು ಕನಸತೆ, ಅದನ್ನು ನಾವು ಮಾಡ್ತೀವಿ. ಇದು ಎರಡು ಕಡೆ ನಾವು ಕೆಲಸ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ನಾನು ಒಂದು 5-6 ತಿಂಗಳು ಆಯಿತು ನಗರಸಭಾ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇರೋದು. 5-6 ತಿಂಗಳಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಆಸೆ ಏನಂದರೆ, ನನ್ನ ಇಚ್ಛೆ ಏನಂದರೆ, ನಾನು ಏನು ಕೆಲಸ ಐತೆ ಅದು ಮಾತಾಡಬೇಕು. ಯಾಕಂದರೆ ಕುರ್ಚಿ ಶಾಶ್ವತ ಅಲ್ಲ, ನಾವೇನು ಕೆಲಸ ಮಾಡ್ತೀವಿ ಅದು ಶಾಶ್ವತ, ಅದು ಉಳಿಬೇಕು. ಜನರು, ನಮ್ಮ ಸಿರಾ ಟೌನ್ ಜನ, ಸಿರಾ ತಾಲೂಕು ಜನ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವ್ರ ಬಾಯಿಂದ ಬರಬೇಕು, ಅದು ನನ್ನ ಆಸೆ.
ಸರ್? ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವ್ರಿಗೆ ಒಂದು ಹಾರನ ಅರ್ಪಿಸ್ತೀರಾ?
ಸಂವಿಧಾನ ಅವ್ರು ಕೊಟ್ಟಿರೋದ್ರಿಂದ ನೀವು ಅಧ್ಯಕ್ಷರಾಗಿದ್ದೀರಾ ಅಂತ ನೀವು ಕೂಡ ಹೇಳಿದ್ರಿ. ಈಗ ಶಿರಾ ನಗರ ಅಭಿವೃದ್ಧಿ ಏನ್ ಮಾಡಿದ್ದೀರಾ, ಏನೆಲ್ಲ ಮಾಡಬೇಕು ಅಂತ ಚಿಂತನೆ ಇದೆ ಸರ್? ಯಾಕಂದ್ರೆ ಈ ಒಂದು ಪುಣ್ಯವಾದ ಸ್ಥಳದಲ್ಲಿ ನಾನು ನಿಮ್ಮನ್ನು ಮಾತಾಡ್ತಿರೋಂಥದ್ದು.
ಒಂದೇನಂದ್ರೆ ಇದು ಅಂಬೇಡ್ಕರ್ ಅವರ ಪಾರ್ಕ್. ಅಂಬೇಡ್ಕರ್ ಪಾರ್ಕಲ್ಲಿ ಸುಮಾರು 25 ಲಕ್ಷ ರೂಪಾಯಿದು ಒಂದು ನಾವು ಟೆಂಡರ್ ಆಲ್ರೆಡಿ ಕರೆದಿದ್ದೀವಿ. ಟೋಟಲ್ ಒಂದು 6 ಕೋಟಿ ಟೆಂಡರ್ ಕರೆದಿದ್ದೀವಿ. ಅದರಲ್ಲಿ 25 ಲಕ್ಷ ಈ ಪಾರ್ಕ್ ಡೆವಲಪ್ಮೆಂಟ್, ಹುಡುಗರು ಆಟ ಆಡೋಕ್ಕೆ ಡೆವಲಪ್ಮೆಂಟ್ಗೋಸ್ಕರ ನಾವು 25 ಲಕ್ಷ ಇಟ್ಟಿದ್ದೀವಿ.
ಹಾಂ ಸರ್.
ಅದು ಶೀಘ್ರದಲ್ಲಿ ಒಂದು 5-6 ದಿವಸ ಒಳಗಡೆ ಅದು ಟೆಂಡರ್ ಓಪನ್ ಆಗುತ್ತೆ. ಆಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಏನು ಆಗಬೇಕು ಅಂತ ಹೇಳಿದ್ರೆ, ಇವಾಗ ಬಸ್ ಸ್ಟ್ಯಾಂಡ್ ಕೆಲಸ ಶೀಘ್ರದಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ. 1 ಕೋಟಿ 25 ಲಕ್ಷದು ಬಸ್ ಸ್ಟ್ಯಾಂಡ್ ಕೆಲಸ ನಾವು ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಇವಾಗ ಮೈನಾರಿಟಿ ಎಲ್ಲೆಲ್ಲಿ ಇದ್ದಾರೆ, ವಾರ್ಡ್ ನಂಬರು 9, 10, 11, 12, 13, 14, 15, ಸುಮಾರು 15ರಿಂದ 20 ವಾರ್ಡ್ಗಳಲ್ಲಿ ಕೆಲಸ ನಡೀತೈತೆ. ಮೈನಾರಿಟಿ ವರ್ಕ್ ಸುಮಾರು 5 ಕೋಟಿ ವರ್ಕ್ ನಡೀತೈತೆ. ಇವಾಗ ತಿರ್ಗಾ ಅದಾದಮೇಲೆ ನಮ್ಮ ವಸತಿ ಸಚಿವರು ಹೇಳಿದ್ದಾರೆ, ಮೊನ್ನೆ ನಾವು ನಮ್ಮ ಶಾಸಕರು ಎಲ್ಲ ಹೋಗಿದ್ವಿ, ಇನ್ನೂ ಅಮೌಂಟ್ ಕೊಡಿ ಅಂತ. ಅವ್ರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಇನ್ನೂ 10ರಿಂದ 15 ಕೋಟಿ ಅಮೌಂಟ್ ಕೊಡ್ತೀವಿ ಅಂತ. ಆಮೇಲೆ ಇನ್ನೊಂದು ಸ್ಲಮ್, ಇವಾಗ ನಮ್ಮ ಸಿರಾ ಟೌನಲ್ಲಿ, ಸಿರಾ ನಗರದಲ್ಲಿ 19 ಡಿಕ್ಲೇರ್ ಸ್ಲಮ್ ಇದ್ದಾವೆ. ಗುಡ್ಡಹಟ್ಟಿ ಆಗಿರ್ಬಹುದು, ರಂಗನಾಥ್ ನಗರ ಆಗಿರಬಹುದು, 19 ಸ್ಲಮ್ ಇದ್ದಾವೆ. ಅದರಲ್ಲೂ ನಾವು ಒಂದು ಎಸ್ಟಿಮೇಟ್ ಮಾಡಿದ್ದೀವಿ. ಅದನ್ನು ನಾವು ಶೀಘ್ರದಲ್ಲಿ ಅದನ್ನು ಅನುದಾನ ನಮಗೆ ಬರುತ್ತೆ. ಅದು ಎಲ್ಲ ಅದೊಂದು 5ರಿಂದ 10 ಕೋಟಿ ಬರುತ್ತೆ. ಅದು ನಮ್ಮ ಕೆಲಸ ಶೀಘ್ರದಲ್ಲಿ ಎಲ್ಲೆಲ್ಲಿ ಸ್ಲಮ್ ಇದ್ದಾವೆ ಅದೆಲ್ಲ ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಸಿರಾ ಟೌನಲ್ಲಿ, ಸಿರಾ ನಗರದಲ್ಲಿ ಸುಮಾರು ಕಡೆ ಅಕ್ರಮ ಮನೆ ಕಟ್ಕೊಂಡಿದ್ದಾರೆ. ಅವ್ರಿಗೆ ಹಕ್ಕುಪತ್ರ ಇಲ್ಲ, ಮನೆ ಡಾಕ್ಯುಮೆಂಟ್ ಇಲ್ಲ, ಈ ಸೊತ್ತು ಇಲ್ಲ, ಯಾತದ್ದು ಇಲ್ಲ, ಏನೂ ಇಲ್ಲ. ಅದಕ್ಕೆ ಮೊನ್ನೆ ನಮ್ಮ ಶಾಸಕರು ಗಮನಕ್ಕೆ ತಗೊಂಡು ಬಂದು ಶಾಸಕರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಎಲ್ಲ ಕಡೆ ನೀವು ಸರ್ವೆ ಮಾಡಿಸಿ ಅವ್ರಿಗೆ ಸರ್ಕಾರದ ಕಡೆಯಿಂದ ಹಕ್ಕುಪತ್ರ ಕೊಡೋಣ ಅಂತ. ಅದಕ್ಕೆ ನಾನು ಸುಮಾರು ಒಂದು ವಾರ್ಡ್ ನಂಬರ್ 27, 28, ಆಮೇಲೆ 1, ಆಮೇಲೆ 26, 13, 14, ವಾರ್ಡ್ ನಂಬರ್ 6, ಒಂದು 20 ವಾರ್ಡು, 20 ವಾರ್ಡಲ್ಲಿ ನಾನೇ ಖುದ್ದಾಗಿ ನಮ್ಮ ಅಧಿಕಾರಿ ಕರ್ಕೊಂಡೋಗಿ ನಾನೇ ಸರ್ವೆ ಮಾಡಿ ಎಲ್ಲ ಮಾಡಿಸಿದ್ದೀನಿ. ಅವ್ರಿಗೆ ಶೀಘ್ರದಲ್ಲಿ ಒಂದು 3,000ರಿಂದ 4,000 ಜನರಿಗೆ ಶೀಘ್ರದಲ್ಲಿ ಹಕ್ಕು ಪತ್ರನ ಕೊಡ್ತೀವಿ, ಹಕ್ಕುಪತ್ರನೂ ಕೊಡ್ತೀವಿ, ರಿಜಿಸ್ಟರ್ ಮಾಡ್ತೀವಿ. ಆಮೇಲೆ ಈ ಸೊತ್ತನ್ನು ನಮ್ಮ ಶಾಸಕರ ಮಾರ್ಗದರ್ಶನದಿಂದ ನಮ್ಮ ಈ ಸೊತ್ತನ್ನು ಕೊಡ್ತೀವಿ. 3 ಡಾಕ್ಯುಮೆಂಟ್, ಹಕ್ಕುಪತ್ರ, ರಿಜಿಸ್ಟರ್, ಈ ಸೊತ್ತು ಕೊಡ್ತೀವಿ. ಆಮೇಲೆ ನಿವೇಶನ ಯಾರು ನಮ್ಮ ಸಿರಾ ಟೌನಲ್ಲಿ ನೋಡಿ ತುಂಬ ಜನ ಬಾಡಿಗೆಗಿದ್ದಾರೆ, ಬಡವರಿದ್ದಾರೆ, ಕಡೂರು ಬಡವರಿದ್ದಾರೆ. ಅವ್ರಿಗೆ ಒಂದು ನಮ್ಮ ಟೌನಿಂದ ತಾಲೂಕಿಂದ ಒಂದು 15,000 ರಿಂದ 20,000 ಕೊಡ್ತಾ ಇದ್ದು, ನಮ್ಮ ಗುರಿ ಏನೈತೆ ಅಂದರೆ ಟೌನಿಂದ ಕನಿಷ್ಠ ಒಂದು ಕಮ್ಮಿ ಅಂದ್ರೂ 5,000 ರಿಂದ 6,000 ನಿವೇಶನ ಕೊಡಬೇಕು ಅಂತ.
ನಗರ ನಿವೇಶನ.
ಯಾಕಂದರೆ ಅದು ತುಂಬ ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಅದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲ ಸಹಕಾರದಿಂದ. ನಮ್ಮ 31 ಜನ ಕೌನ್ಸಿಲರು, 5 ಜನ ನಾಮನಿರ್ದೇಶನ ಕೌನ್ಸಿಲರ್, ಎಲ್ಲರ ಸಹಕಾರದಿಂದ ಅದು ನಾವು ಎಲ್ಲರೂ ಸೇರಿ ಒಂದು ಪ್ರಾಮಾಣಿಕತಾ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಆಮೇಲೆ IDMC ward number 28ರಲ್ಲಿ ಇರುವ IDMC ನಾವು ಡೆಮಾಲಿಷ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿ ಒಂದು ಸುಂದರವಾದ ಒಂದು ಕಾಂಪ್ಲೆಕ್ಸ್
ಹ್ಞೂ
ಕಟ್ಟಬೇಕು ಅಂತ ಸುಮಾರು 3 ರಿಂದ 4 ಕೋಟಿ ಅಮೌಂಟ್ಗೆ ಒಂದು ಸುಂದರವಾದ ವಾಣಿಜ್ಯ, ಸುಂದರವಾದ ಒಂದು ಕಟ್ಟಡ, ವಾಣಿಜ್ಯ ಒಳಗಡೆ ಮಳಿಗೆ ಕಟ್ಟಣ ಅಂತ.
ವಾಣಿಜ್ಯ ಮಳಿಗೆ. ಸರ್, ಈಗಾಗಲೇ ಈ ಸತ್ಯನಾರಾಯಣಪ್ಪ ಅವ್ರ ಕಾಲದಲ್ಲಿ ಆಗಿದ್ದನ್ನ ಡೆಮಾಲಿಷ್ ಮಾಡಿದ್ದೀರಾ?
ಅಲ್ಲಲ್ಲ, ಅದು ಏನಾಯ್ತು ಅಂದರೆ ತುಂಬ ಡೌನ್ ಆಗಿಬಿಟ್ಟಿತ್ತು ಅದು.
ಡೌನು. ಹಾಂ ಹಾಂ ಹ್ಞೂ
ಅದಕ್ಕೆ ಮೊನ್ನೆ ನಾವು ಡೆಮಾಲಿಷ್ ಮಾಡಿದ್ದೀವಿ. ಇವಾಗ ಅದಕ್ಕೆ ನಾವು ಸುಂದರವಾದ ಒಂದು ವಾಣಿಜ್ಯ ಮಳಿಗೆ ಕಟ್ಟಬೇಕು.
ವಾಣಿಜ್ಯ ಮಳಿಗೆ.
ಆಮೇಲೆ ಹೂವಿನ ಮಾರ್ಕೆಟು, ತರಕಾರಿ ಮಾರ್ಕೆಟು ಯಾವ್ದ್ಯಾವ್ದೈತೆ ಅದೆಲ್ಲ ಅಲ್ಲಿ ಶಿಫ್ಟ್ ಆಗುತ್ತೆ.
ಹಾಂ ಹಾಂ ಈಗ ಬಹಳಷ್ಟು ಸಮಸ್ಯೆ ನಗರದಲ್ಲಿ ಈಗ ಅದು ಇದೆ ಸರ್.
ಅದೇ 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 ಟ್ರಾಫಿಕ್ ಸಮಸ್ಯೆ ಐತೆ, ರೋಡಲ್ಲಿ ಬಂದ್ಬಿಡ್ತಾರೆ ಅಂತ.
ರೋಡಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ.
ಅದು ಸ್ವಲ್ಪ ದಿವಸ ಅದು ನಾವು ಶೀಘ್ರದಲ್ಲಿ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ಅದು ಆ ಕಡೆ ಶಿಫ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟ್ರಾಫಿಕ್ ಸಮಸ್ಯೆನೂ ಎಲ್ಲ ಕ್ಲಿಯರ್ ಆಗುತ್ತೆ. ಇವಾಗ ಟ್ರಾಫಿಕ್ ಸಮಸ್ಯೆಗೆ ಹೇಳ್ಬೇಕಂದ್ರೆ ಇವಾಗ ಸಿಗ್ನಲ್ಸು ನಾನು ಆವಾಗಲೇ ಹೇಳಿದೆ 6 ಕೋಟಿ ನಾವು ಟೆಂಡರ್ ಕರೆದಿದ್ದೀವಿ ಅಂತ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹಾಂ
ಅದರಲ್ಲಿ 35 ಲಕ್ಷ ಟ್ರಾಫಿಕ್ ಸಿಗ್ನಲ್ಸು ಆಲ್ರೆಡಿ ಅದು ಟೆಂಡರ್ ಲಾಸ್ಟ್ ಡೇಟು ಆಗೈತೆ.
ದೊಡ್ಡ ಮಟ್ಟದ ನಗರದಲ್ಲಿ ಇರುವಂಥದ್ದನ್ನ ನಾವು ಶಿರಾ ನಗರದಲ್ಲಿ ಕಾಣ್ಬೋದು ಸರ್.
ಒಂದು 5-6 ದಿವಸದಲ್ಲಿ ಟೆಂಡರ್ ಓಪನ್ ಆಗುತ್ತೆ.
ಹಾಂ,
ಟ್ರಾಫಿಕ್ ಸಿಗ್ನಲ್ಸು, ಆಮೇಲೆ CC camera ಎಲ್ಲ ಮೇನ್ ಮೇನ್ ಕಡೆ ಎಲ್ಲ ಐತೆ, ಅಲ್ಲೆಲ್ಲ ನಾವು CC camera ಹಾಕ್ತೀವಿ.
ಅಳವಡಿಕೆ ಭಾಳ ಅವಶ್ಯಕತೆ ಇರುವಂಥದ್ದು.
ಅದು ಒಂದು ಅದ್ರ ಸಪ್ರೇಟ್ ರೂಮೇ ಒಂದು ಇಲ್ಲಿ DSP ಆಫೀಸಲ್ಲೇ ಅದ್ರ ಒಂದು ಸಪ್ರೇಟ್ ಇದೇ ಇರುತ್ತೆ. ಅದು ಅಲ್ಲಿಂದನೇ ಎಲ್ಲ ವಾಚ್ ಮಾಡೋದು. ಆ ಥರ ನಾನು ಅವ್ರಿಗೂ ಮಾತಾಡಿದ್ದೀನಿ, ಹೇಳಿದ್ದೀನಿ, ಆ ಥರ ಒಂದು ಮಾಡ್ತೀವಿ. ಆಮೇಲೆ ಇನ್ನೊಂದು food
Food park sir. ಹ್ಞೂ ಹ್ಞೂ
park ನಾವು ಮೊನ್ನೆ ಬೆಲ್ಗಾಮ್ಗೆ ಹೋಗಿದ್ವಿ ಸೆಷನ್, ಚಳಿಗಾಲ ಸೆಷನ್ನಲ್ಲಿ ನಾವು ಎಲ್ಲರೂ, ನಾವು ಉಪಾಧ್ಯಕ್ಷರು ಸ್ವಲ್ಪ ಎಲ್ಲ ಸದಸ್ಯರು ಹೋಗಿದ್ವಿ, ಅಲ್ಲಿ ನೋಡ್ಕೊಂಡು ಬಂದಿದ್ವಿ. ಅದಕ್ಕೂ 1.5 ಕೋಟಿದು ನಾವು ಟೆಂಡರ್ ಆಲ್ರೆಡಿ ಕರೆದಿದ್ದೀವಿ. ಆಲ್ರೆಡಿ ಟೆಂಡರು 1.5 ಕೋಟಿಗೆ ನಾವು ಫುಡ್ ಪಾರ್ಕ್ಗೆ ಕರೆದಿದ್ದೀವಿ. ಅದು ಒಂದು 5-6 ದಿವಸದಲ್ಲಿ ಸೇಮ್ 6 ಕೋಟಿಯಲ್ಲಿ ಅದೆಲ್ಲ ಬರುತ್ತೆ. 5-6 ದಿವಸದಲ್ಲಿ ಅದು ಟೆಂಡರ್ ಓಪನ್ ಆಗುತ್ತೆ.
ಹಾಂ ಹಾಂ
ಅದನ್ನು ಇಲ್ಲಿ ಎಲ್ಲ 2-3 ಕಡೆ ನಾವು ಈಗ ಬುಕ್ಕಾಪಟ್ಟಣ ಸರ್ಕಲ್ ಒಂದು ಕಡೆ, ಆಮೇಲೆ ಅಲ್ಲಿ ನಮ್ಮ ಹಳೆ ಪುರಸಭೆ ಆಪೋಸಿಟ್ ಹಳೆ ತಾಲೂಕು RI office ಅಲ್ಲಿ ಒಂದು ಕಡೆ, ಇಲ್ಲಿ ಪಾರ್ಕ್ ಸರ್ಕಲ್ ಎಲ್ಲಾದ್ರೂ ಒಂದು ಕಡೆ, ಒಂದು 2-3 ಕಡೆ ಮಾಡಬೇಕು ಅಂತ.
ಜಾಗ.
ಏನು ನಮ್ಮ ಉದ್ದೇಶ ಏನು, ನಮ್ಮ ಶಾಸಕರ ನಮ್ಮ ನಾಯಕರ ಉದ್ದೇಶ ಏನಂದರೆ ನಮ್ಮ ಸಿರಾ ಏನು, ಯಾಕಂದರೆ ಸಿರಾ ತುಂಬ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗುತ್ತೆ, ಆಗ್ತೈತೆ.
ಡೆವಲಪ್ಮೆಂಟ್ ಆಗಿದೆ ಸರ್,
ಅದಕ್ಕೆ ಎಲ್ಲ ರೀತಿ ಚೆನ್ನಾಗಿ ಕಾಣಬೇಕು, ಒಂದು ಡಿಫ್ರೆಂಟಾಗಿ ಕಾಣಬೇಕು. ಡಿಸ್ಟಿಕಲ್ಲಿ ಅಷ್ಟು ಅಭಿವೃದ್ಧಿ ಆಗಿಲ್ಲ, ಅಷ್ಟು ಅಭಿವೃದ್ಧಿ ಇಲ್ಲಿ ಸಿರಾದಲ್ಲಿ ನಡೀತಾ ಐತೆ, ನಡಿಬೇಕು ಅಂತ ನಮ್ಮ ಆಸೆ, ಎಲ್ಲರದ್ದು ಆಸೆ. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದಲೇ ನಾನು ಈ ಚಿಕ್ಕ ವಯಸ್ಸಿನಲ್ಲಿ ನಗರಸಭೆ ಅಧ್ಯಕ್ಷ ಆಗೋಕ್ಕೆ ಕಾರಣ ಅಂದರೆ ಡಾಕ್ಟರ್ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದಲೇ ನಾನು ಅಧ್ಯಕ್ಷ ಆಗಿರೋಕ್ಕೆ ಕಾರಣ ಅಂತ ನಾನು ಖುಷಿಯಿಂದ ಹೆಮ್ಮೆಯಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಗರಸಭೆ. ಸರ್ಕಾರದಲ್ಲಿ ಕ್ಯಾಬಿನೆಟ್ ದರ್ಜೆಯಲ್ಲಿರುವಂಥ ಸಚಿವರು ನಿಮಗೆ ಬಹಳ ಆಪ್ತರು ಅಂತ ಕರೀತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆಪ್ತರು ಅಂದರೆ ನಮ್ಮ 2-3 ಜನ ಇದ್ದಾರೆ. ಇವಾಗ ನಮ್ಮ ವಸತಿ ಸಚಿವರು, ಯಾಕಂದರೆ ಮುಂಚೆಯಿಂದನೂ ಅವರು ನಮಗೆ ಆಪ್ತರು, ನಮ್ಮ ಮನೆಗೆ ಬರ್ತಾರೆ, ನಾನು ಅಲ್ಲಿ ಹೋಗ್ತೀನಿ, ಅವ್ರ ಮನೆಗೆ ಹೋಗ್ತೀನಿ. ಸೊ ಆಮೇಲೆ ಈ ವರ್ಷ ನಮ್ಗೆ ಅನುದಾನ ಕೊಟ್ಟಿದ್ದಾರೆ. ಆಮೇಲೆ ಮನೆ ನಾನು ಮರ್ತ್ಬಿಟ್ಟೆ ಮಾತಾಡೋದು, ಅವ್ರು ಮಾತು ಕೊಟ್ಟಿದ್ರು. ಇವಾಗ ಅವರು ಮನೆನೂ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ ಸಿರಾ ಟೌನ್ಗೆ. ಎಲ್ಲೆಲ್ಲಿ ಸ್ಲಮ್ ಐತೆ ಅಲ್ಲಿ ಸುಮಾರು 400ರಿಂದ 500 ಮನೆ ಸ್ಲಮ್ ಮನೆ, ಅದನ್ನು ಅವರು ಸ್ಯಾಂಕ್ಷನ್ ಮಾಡ್ತಾರೆ. ಮನೆ ಚಳಿಗಾಲ ಅಧಿವೇಶನದಲ್ಲಿ ಅವರು ಅಲ್ಲಿ ಮೀಟಿಂಗ್ ತೊಗೊಂಡಿದ್ರು, ಸಿರಾ ತಾಲೂಕ್ ಬಗ್ಗೆ ಮೀಟಿಂಗ್ ತೊಗೊಂಡಿದ್ರು. ನಮ್ಮ ಸಾಹೇಬರು ಅಧ್ಯಕ್ಷತೆಯಲ್ಲಿ ನಾವು ಹೋಗಿದ್ವಿ ಅಲ್ಲಿ. ಅವರು ಅಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ, 400ರಿಂದ 500 ಮನೆ ಅವರು ಸ್ಯಾಂಕ್ಷನ್ ಮಾಡಿದ್ದಾರೆ.
ಎಸ್ ವೀಕ್ಷಕರೇ, ಶಿರಾ ನಗರಸಭೆಯ ಅಧ್ಯಕ್ಷರು ಆಗಿರುವಂತಹ ಜೀಶಾನ್ ಮೊಹಮ್ಮದ್ ಅವ್ರ ಜೊತೆ ಇಷ್ಟೊತ್ತು ನಾವು ಮಾತುಕತೆ ಮಾಡಿರುವಂಥದ್ದು. ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು ಸರ್. ಯಾಕಪ್ಪ ಅಂತಂದ್ರೆ ಇವತ್ತು ವಿಶೇಷ ಏನು ಅಂತಂದ್ರೆ ಸಂದರ್ಶನದ ಜೊತೆಗೆ ಶಿರಾ ನಗರನ ಅಭಿವೃದ್ಧಿ ಬಗ್ಗೆ ಮಾತುಕತೆ ಆಗಿರೋದು ಇದು ಮೊದಲನೇದು ಅಂತ ನಾನು ಭಾವಿಸ್ತೀನಿ. ಹಾಗಾದ್ರೆ ಇಂತಹ ವಿಶೇಷ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ನಾವು ಯಾವಾಗಲೂ ಹಾಜರಿರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.